ಎಲ್ಲರಿಗೂ ನಮಸ್ಕಾರ. ನಾಳೆ ನಮ್ಮ ಕಡಪ ಮೈದಾನದಲ್ಲಿ, ಕಲಾಭವನದಲ್ಲಿ 134ನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತವಾಗಿ ಭೀಮೋತ್ಸವವನ್ನು ಆಚರಿಸಲಾಗ್ತದೆ. ಬಂಧುಗಳೇ, ಭಗಿನಿಯರೇ, ಮಹಿಳೆಯರೇ, ಮಹನೀಯರೇ, ಎಲ್ಲರೂ ಬಂದು ಈ ಭೀಮೋತ್ಸವವನ್ನು ಆಚರಣೆಗೆ ನಾವೆಲ್ಲರೂ ಭಾಗಿಯಾಗಬೇಕಂತಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಇಲ್ಲಿ ಈ ಒಂದು ಭೀಮೋತ್ಸವದಲ್ಲಿ ಎಲ್ಲರೂ ಭಾಗಿಯಾದರೆ ಆ ಆಚರಣೆಗೆ ಶೋಭೆ ತರ್ತದೆ, ಆಚರಣೆಗೆ ಶೋಭೆ ಬರ್ತದೆ ಅಂತ ವಿಚಾರವನ್ನು ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರಿಗೆ ಏನು ಮಾಡಿಲ್ಲ? ಎಲ್ಲ ಜಾತಿದವರಿಗೆ, ಎಲ್ಲ ಸಮುದಾಯದವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಮಾಡಿದ್ದಾರೆ. ಅವರು ಸಾಕಷ್ಟು ತ್ಯಾಗಮಯಿ ಜೀವನ. ಅದಕ್ಕೋಸ್ಕರ ಇಡೀ ಭಾರತ ದೇಶ ಅಲ್ಲ, ವಿಶ್ವದಲ್ಲಿಯೇ ಅವರು ಹೌದು ಹೌದು ಅನ್ಸ್ಕೊಂಡಿದ್ದಾರೆ. ಅಂದ್ರೆ ತಮ್ಮ ತತ್ವಗಳನ್ನು ಇಲ್ಲಿ ಆಚರಣೆ ಮಾಡುವಂಗ ಅವ್ರು ಮಾಡಿದ್ದಾರೆ. ವಿಶ್ವಕ್ಕೆ ಮಾದರಿಯಾದಂತಹ ವ್ಯಕ್ತಿತ್ವ ನಮ್ಮ ಭೀಮರಾವ್ ಅಂಬೇಡ್ಕರ್ ಅವರದು.